ಇವಾಗ ಕಂಪ್ನಿಲಿ ಒಂದು 25,000 ರಿಂದ 30,000 ಕೊಡ್ತೀವಿ ಮೇಡಮ್.
ಕೊಡ್ತಾಯಿದ್ರು.
ಹಾಂ, 30,000ಕ್ಕೆ ವರ್ಷಕ್ಕೆ ಏನು 12 ತಿಂಗಳು ಕೆಲಸ ಮಾಡಿದ್ರೆ ಒಂದು 3,60,000 ಆಗ್ತಿತ್ತಾ ಅಷ್ಟೇ.
ಹಾಂ ಹ್ಞೂ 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 ನಿಮ್ಮ ಖರ್ಚೆಲ್ಲ ಕಳೆದು ನಿಮ್ಗೆ ಅಷ್ಟು ಸಿಗ್ತಾ ಇರಲಿಲ್ಲ.
ಕಂಪ್ನಿಲಿ ಇರೋದಕ್ಕಿಂತನೂ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಹ್ಞೂ ಲಾಭದಾಯಕ, ಆರಾಮ್. ಹ್ಞೂ
ಅಲ್ಲಿ ಒಬ್ಬರು ಗುಂಟೆ ಕೆಲಸ ಮಾಡ್ತಿದ್ದೆ, ಇಲ್ಲಿ ನಾನೇ ಒಂದು 30ರಿಂದ 40 ಜನಕ್ಕೆ ಕೆಲಸ ಕೊಡ್ತಿದ್ದೀನಿ ಮಾಡ್ತೀನಿ.
ಹ್ಞೂ ಕೆಲಸ ಕೊಟ್ಟಿದ್ದಾರೆ,
ಅದೇ ಮೇಡಮ್, ನಮ್ಮದು ವಾರಕ್ಕೆ ಕಮ್ಮಿ ಅಂದರೂ 70,000 ರಿಂದ 80,000 ಪೇಮೆಂಟ್ ಆಗುತ್ತೆ ಮೇಡಮ್ ಒಂದು ವಾರಕ್ಕೆ.
ಪೇಮೆಂಟ್ ಆಗುತ್ತೆ ಒಂದು ವಾರಕ್ಕೆ.
ಹಾಂ, ಹಂಗಾಗಿ
ಈಗ ಈ ಮಿಷನ್ ಈಗ ಒಂದು ಗಂಟೆಗೆ ಎಷ್ಟು ಕೆಜಿ ಹಾಕ್ತೀರಾ ನೀವು ಅಡಿಕೆನ ಈ ಮಿಷನ್ಗೆ?
ಮೇಡಮ್ 5 ನಿಮಿಷಕ್ಕೆ 50 kg ಅಡಿಕೆ ಹೊಡಿತದೆ.
5 ನಿಮಿಷಕ್ಕೆ
ಹಾಂ, 5 ನಿಮಿಷಕ್ಕೆ 50 kg ಅಡಿಕೆ ಹಿಡಿತದೆ.
ಅಡಿಕೆ ಹೊಡಿದೆ.
ಒಂದು ಗಂಟೆಗೆ ಒಂದು ಕ್ವಿಂಟಲ್ ಅಡಿಕೆ ಹೊಡಿತದೆ ಮೇಡಮ್.
ಹ್ಞೂ ಹ್ಞೂ 10 ನಿಮಿಷಕ್ಕೆ 1 ಕ್ವಿಂಟಲ್ ಅಡಿಕೆ ಆಗುತ್ತೆ.
ಅಯ್ಯೋ, 10 ನಿಮಿಷಕ್ಕೆ ಒಂದು ಕ್ವಿಂಟಲು. ಹಾಂ
ಅದೇ 1 ಕ್ವಿಂಟಲ್ ಅಡಿಕೆನ ಹಿಡಿಬೇಕು ಅಂದರೆ, ಸುಲಿಬೇಕು ಅಂತಂದರೆ ಎಷ್ಟು ಜನ ಬೇಕಾಗ್ಬೋದು?
ಹಾಂ, ಒಂದು ಕ್ವಿಂಟಲ್ ಅಡಿಕೆನ ಸುಲಿಬೇಕು ಅಂದರೆ ಮೇಡಮ್ ಅದೇ ಒಂದು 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 ಲೇಬರು ಕರೆಕ್ಟಾಗಿ ಎಡ್ತಾ ಹಿಡಿಯೋರು ಒಂದು ದಿನಕ್ಕೆ 2 ಕ್ವಿಂಟಲ್ ಹಿಡಿಯೋರು.
ಹ್ಞೂ ಹ್ಞೂ 2 ಕ್ವಿಂಟಲು ಬೆಳಗ್ಗೆಯಿಂದ ಸಂಜೆ ಒಂದು ದಿನಕ್ಕೆ ಒಬ್ಬರು 2 ಕ್ವಿಂಟಲ್ ಹಿಡಿತಾರಾ?
ಹಾಂ, ಒಂದು ಸಂಜೆ ಗಂಟೆ ಹಿಡಿದ್ರೆ ಹಾಂ 2 ಕ್ವಿಂಟಲ್ ಹಿಡಿತಾರೆ ಮೇಡಮ್. ಒಂದು ಎಕರೆಗೆ 50 ಕ್ವಿಂಟಲ್ ಬಂದರೆ 5,000 ಅಂದರೆ 2.5 ಲಕ್ಷ ಆಯಿತು ಮೇಡಮ್.
2.5 ಲಕ್ಷ ಆಗುತ್ತೆ.
ಹಾಂ, 50,000 ಖರ್ಚು ಮಾಡ್ತೀವಿ, ಒಂದು 2 ಲಕ್ಷ ಉಳೀತು.
ಹ್ಞೂ
6 ಎಕರೆ ತೋಟ ಇತ್ತು ಅಂದರೆ.
ಹ್ಞೂ ಹ್ಞೂ
6 ಎಕರೆಗೆ 12 ಲಕ್ಷ, ನಿಮ್ಮ ಖರ್ಚೆಲ್ಲನೂ 2 ಲಕ್ಷ ತೆಗೆದ್ರೂ ಇನ್ನು 10 ಲಕ್ಷ ನಿಮಗೆ ಉಳಿತಾಯ ಆಗುತ್ತೆ.
ಹೇಗೆ ಇದನ್ನು ಬೇಯಿಸ್ತಾರೆ ಅಡಿಕೆನ? ಪ್ಯೂರು ಏನು ಕೆಮಿಕಲ್ ಹಾಕಲ್ಲ, ಈಗೆಲ್ಲ ಕೆಮಿಕಲ್. ಆದರೆ ನೋಡಿ ಇಲ್ಲಿ ಹಳ್ಳಿ ಕಡೆ ಬೇಯಿಸೋರು ಏನು ಕೆಮಿಕಲ್ ಹಾಕ್ತೇನೆ. ಯಾವ ಥರ ಈ ಥರ ಕೆಂಪು ಬಣ್ಣಕ್ಕೆ ಬರೋಕ್ಕೆ ಕಾರಣ ಏನು? ಎಲ್ರಿಗೂ ನಮಸ್ಕಾರ, Kathahandara ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕಾಫಿ ಹೇಗೆ ಬೆಳೀತಾರೆ ಅದನ್ನೆಲ್ಲ ನೀವು ನೋಡಿದ್ರಿ, ಭಾಳ ಖುಷಿ ಪಟ್ರಿ. ಹಾಗೆ ಅಡಿಕೆ ಬೆಳೆನ ಹೇಗೆ ಬೆಳೀತಾರೆ ಮತ್ತು ಅದನ್ನು ಹೇಗೆ ಕಟಾವೆಲ್ಲ ಮಾಡ್ತಾರೆ, ಬೇಯಿಸ್ತಾರೆ, ಅದೆಲ್ಲ ನಾನು ತೋರ್ಸೋಣ ಅಂತ. ಇವತ್ತು ನಮ್ಮ ಜೊತೆ ಯುವ ರೈತ ಮಂಜುನಾಥ್ ಅವರು MBA ಮಾಡಿದ್ದಾರೆ. ಅವರು ಬೆಂಗಳೂರಲ್ಲಿ ಒಂದು ಕಂಪ್ನಿಲಿ ಕೂಡ ಕೆಲಸ ಮಾಡ್ತಾಯಿದ್ರು. ಅವರು ತಿಂಗಳಿಗೆ 30,000 ಕೂಡ ಸಂಬಳ ತಗೋತಾ ಇದ್ರಂತೆ. ಅದೇ ಯಾಕೋ ಅವ್ರಿಗೆ ಬೇಜಾರಾಗಿ, ಇಲ್ಲ ನಮ್ಮ ತಂದೆ ಅಡಿಕೆನ ಬೆಳೀತಿದ್ರಲ್ವ, ನಾನೇಕೆ ಬೆಳಿಬಾರ್ದು ಅಂದ್ಕೊಂಡು ಬಂದು ಯಶಸ್ವಿಯಾಗಿ 6 ಎಕರೆಯಲ್ಲಿ ಅಡಿಕೆನ ಬೆಳೀತಿದ್ದಾರೆ. ಅವರು ವರ್ಷಕ್ಕೆ ಬರೋಬ್ಬರಿ 10 ಲಕ್ಷನ ಇದರಲ್ಲಿ ಆದಾಯನ ಗಳಿಸ್ತಾರೆ ಮತ್ತು ಯಶಸ್ವಿಯಾಗೂ ಕೂಡ ಇದ್ದಾರೆ. ಈ ಅಡಿಕೆಯ ಮಾಲೀಕರು ಮಂಜುನಾಥ್ ಅವರು, ಮಂಜುನಾಥ್ ಕೆ ಅವ್ರ ಹೆಸರು. ಇದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿ ಕೆರೆಕೋಡಿ ಅನ್ನೋ ಒಂದು ಹಳ್ಳಿ. ಆ ಹಳ್ಳಿಗೆ ನಾನು ಬಂದಿದ್ದೀನಿ. ಇವತ್ತು ನಮ್ಮ ಮಂಜುನಾಥ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ನಮಸ್ತೆ ನಮಸ್ತೆ ಮೇಡಮ್.
ನಮಸ್ತೆ. ಈಗ ನೀವು ಅಡಿಕೆ ತೋಟ ನಿಮ್ಮದೇ ಇರೋದು, ಎಷ್ಟು ಎಕರೆ ಇದೆ?
ಹಾಂ, ನಮ್ಮದೇ ಇದೆ. ನಮ್ಮದೊಂದು 6 ಎಕರೆ ತೋಟ ಇದೆ ಮೇಡಮ್.
6 ಎಕರೆ ತೋಟ. ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ಅಡಿಕೆನ?
ನಮ್ಮ ತಂದೆ ಕಾಲದಿಂದ ಬೆಳೀತಿದ್ರು. ನಾವಿವಾಗ ಒಂದು ಹೊಸ್ದಾಗಿ ಬಂದು ನಮ್ಮ ತಂದೆ ಕಾಲದಿಂದ ಒಂದು 2 ಎಕರೆ ಏನೋ ಇತ್ತು.
ಹ್ಞೂ
ನಾವಿವಾಗ ಹೊಸ್ದಾಗಿ ಒಂದು 4 ಎಕರೆ ಜಮೀನು ಎಕ್ಸ್ಟ್ರಾ ಮಾಡಿಕೊಂಡು ಮಾಡ್ತಾಯಿದ್ವಿ ಮೇಡಮ್.
ಹ್ಞೂ ಅಡಿಕೆನೇ ಮಾಡ್ತಾ ಇದ್ದೀರಾ?
ಅಡಿಕೆನೂ ಮಾಡ್ತೀವಿ ಮತ್ತು ಬೇರೆ ವಾಣಿಜ್ಯ ಬೆಳೆನೂ ಮಾಡ್ತೀವಿ ಮೇಡಮ್.
ಹಾಂ, ಮಾಡ್ತಾ ಇದ್ದೀರಾ.
ಹ್ಞೂ, ಹೊಗೆ ಸೊಪ್ಪು.
ವಾಣಿಜ್ಯ ಬೆಳೆ ಅಂತಂತಂದರೆ ಹೊಗೆ ಸೊಪ್ಪು, ಹೊಗೆ ಸೊಪ್ಪೇ ಈ ಕಡೆ ಮೇಯ್ನು ವಾಣಿಜ್ಯ ಬೆಳೆ ಇಂಪಾರ್ಟೆಂಟು.
ಹಾಂ, ಹೊಗೆ ಸೊಪ್ಪು ಬರ್ತೀವಿ, ಶುಂಠಿ.
ಶುಂಠಿ ಎಲ್ಲ ಹಾಕ್ತೀರಾ.
ಹೌದು ಮೇಡಮ್.
ಅಡಿಕೆನ ಇವರೇ ಬೇಯಿಸೋದು ಅಲ್ವಾ?
ಹಾಂ ಹೌದು, ಬೇಯಿಸಿ ರೆಡಿ ಮಾಡಿ ನಾವು ಸೇಲ್ ಮಾಡ್ತೀವಿ ಮೇಡಮ್.
ಈ ಡಿವೈಡ್ ಮಾಡಿ ಅಡಿಕೆನ ಬೇಯಿಸ್ತಾರೆ. ಈಗ ಈ ಕತ್ತಿಗಳನ್ನ ಬಳಸ್ತಾ ಇದ್ರು ಫಸ್ಟು, ಇವಾಗ ನೀವು ಕತ್ತಿನ ಬಳಸ್ತಾ ಇಲ್ಲ, ಯಾಕೆ ಬಳಸ್ತಾ ಇಲ್ಲ ಕತ್ತಿನ?
ಹ್ಞೂ
ಬೇರೆ ಏನಾದರೂ?
ಇಲ್ಲ, ಮೊದಲು ಬಳಸ್ತಿದ್ದು ಅಂದರೆ ಲೇಬರ್ ಎಲ್ಲ ಸಖತ್ತು ಚೆನ್ನಾಗಿ ಬರ್ತಿದ್ರು. ಇವಾಗೆಲ್ಲ ಲೇಬರ್ ಎಲ್ಲ ಕಂಪ್ಲೇಂಟು, ತುಂಬ ಕಂಪ್ಲೇಂಟ್ ಇದೆ.
ಹಾಂ ಹ್ಞೂ
ಹಾಗಾಗಿ ಲೇಬರ್ ಇಲ್ದೇ ಇರೋದ್ರಿಂದ ಹಿಂಗೆ ಮಾಮೂಲಿ ಈಗ ಮಿಷಿನ್ ಎಲ್ಲ ಬಂದಿರೋದ್ರಿಂದ ಹಾಂ ಹಾಂ
ಮಿಷನ್ ಬಂದಿದೆಯಾ? ಯಾವ ಥರ ಮಿಷನ್ ಬನ್ನಿ ನೋಡೋಣ. ಅದು ಯಾವ ಥರ ಅದನ್ಗೆ ಡಿವೈಡ್ ಮಾಡಿ ಹಾಕ್ತೀರಾ, ಏನು ಮಾಡ್ತೀರಾ?
ಅದೇ ಮಿಷಿನ್ಗೆ ಒಂದು ಎರಡು ಥರ ಡಿವೈಡ್ ಮಾಡಿ ಹಾಕಬೇಕು ಮೇಡಮ್. ಇದರಲ್ಲಿ ಈಗ ಉದಾಹರಣೆಗೆ ಈ ಥರ ಗಟ್ಟಿ ಅಡಿಕೆ, ಇದು ಸ್ವಲ್ಪ ಗಟ್ಸ್ ಬರುತ್ತೆ ಅಡಿಕೆ ಇದು.
ಯಾವ ಥರ ಅದು? ಹ್ಞೂ,
ಈ ಅಡಿಕೆ ಎಲ್ಲನೂ ತೆಗೆದಾಕ್ಬಿಡ್ತೀವಿ.
ಇದು ಗಟ್ಟಿ ಇರುತ್ತೆ.
ಈ ಥರ ಗಟ್ಟಿ ಅಡಿಕೆ ಈ ಥರ ಅದನ್ನ ಮಿಷಿನ್ಗೆ ಹಾಕೋಕ್ಕಾಗಲ್ಲ ಮೇಡಮ್.
ಹಾಂ, ಇದು ಮಿಷನ್ಗೆ ಹಾಕೋಕ್ಕಾಗಲ್ವಾ?
ಹಂಗೆ ಒಣಗಿಸ್ಬಿಟ್ಟು ಡೈರೆಕ್ಟಾಗಿ ಒಣಗಿಸ್ಬಿಟ್ಟು ಇದನ್ನು ಹಂಗೇನೆ ಸಿಪ್ಪೆಗೋಟು ಅಂತ ಇದನ್ನು ಹಂಗೆ ಸೇಲ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈ ಥರ ಅಡಿಕೆನ ಮಿಷಿನ್ಗೆ ಹಾಕಿದ್ರೆ ಇದು ಚೆನ್ನಾಗಿ ಬರುತ್ತೆ ಮೇಡಮ್.
ಹ್ಞೂ ಈ ಹಸ್ರಿಗಿರೋದನ್ನ ಮಿಷನ್ಗೆ ಹಾಕ್ತೀರಾ?
ಇದರಲ್ಲಿ ಈ ಥರ ಅಡಿಕೆನ ಮಾತ್ರ ಮಿಷಿನ್ಗೆ ಹಾಕ್ತೀವಿ.
ಮಿಷನ್ಗೆ ಹಾಕ್ತೀರಾ?
ಹಾಂ
ಹ್ಞೂ, ಆದರೆ ಇದನ್ನ ಮಾತ್ರ ಹಾಗೆ ಒಣಗಿಸಿ ನೇರ ಹಾಗೆ ಮಾರ್ತೀರಾ ಇದನ್ನ?
ಹಾಂ ನೇರ ಹಾಗೆ ಮಾಡ್ತೀವಿ ಮೇಡಮ್. ಅದು ಇದನ್ನು ಒಣಗಿಸಿ ಮತ್ತೆ ಆ ಥರ ಕ್ಲೀನ್ ಮಾಡಿಸಿ ಆಮೇಲೆ ಸೇಲ್ ಮಾಡ್ತೀವಿ ಮೇಡಮ್.
ಹ್ಞೂ, ಇದನ್ನ ಯಾಕೆ ಮಿಷನ್ಗೆ ಹಾಕಲ್ಲ ನೀವು?
ಇದು ಗಟ್ಟಿ ಬರುತ್ತೆ ಮತ್ತು ಇದು ಸಿಪ್ಪೆ ನೀಟಾಗಿ ಸುಲಿಯಲ್ಲ ಮೇಡಮ್.
ಸಿಪ್ಪೆ ಬೇಗ ಬರಲ್ವಾ ಅಂತ? ಹಾಂ
ಆಮೇಲೆ ಇದರಿಂದ ನಾವು ಅದಕ್ಕೆ ಡೈರೆಕ್ಟಾಗಿ ಹಾಕ್ಬಿಟ್ರೆ ಇದನ್ನೇ ತೊಗೊಳಕ್ಕೆ ಅಂತ ಬರ್ತಾರೆ, ಆಗ ಇದನ್ನು ಸೇಲ್ ಮಾಡ್ತೀವಿ.
ಹಾಗೆ. ಹ್ಞೂ,
ಬಟ್ ಅಡಿಕೆ ಬೆಳೆ ಅಂತಂದರೆ ಖರ್ಚಿಲ್ಲದ ಬೆಳೆ ಮೇಡಮ್.
ಖರ್ಚಿಲ್ಲದೆ ಇರೋದು.
ಹಾಂ, ಈಗ ಒಂದು ಉದಾಹರಣೆಗೆ ಬೇರೆ ಏನೇ ಬೆಳೆ ಮಾಡಿದ್ರೂ ತುಂಬ ಕಷ್ಟಪಡಬೇಕು.
ಯಾವ ಥರ ಖರ್ಚಿಲ್ಲದೆ ಇರೋದು ಅಂತ? ಹ್ಞೂ ಹ್ಞೂ
ಅಡಿಕೆ ವ್ಯಾಪಾರ ಅನ್ನೋದು ಹೆಂಗೆ ಅಂದರೆ, ಒಂದು ವರ್ಷಕ್ಕೆ ಒಂದೆರಡು ಸರಿ ಗೊಬ್ಬರ ಹಾಕ್ಸಿ ಒಂದೆರಡು ಸರಿ ಉಕ್ಕೆ ಮಾಡಿಬಿಟ್ರೆ ಒಂದು ಎಕರೆಗೆ 50 ಕ್ವಿಂಟಲ್ ಬಂದರೆ 5,000 ಅಂದರೆ 2.5 ಲಕ್ಷ ಆಯಿತು ಮೇಡಮ್.
ಹ್ಞೂ 2.5 ಲಕ್ಷ ಆಗುತ್ತೆ.
ಹಾಂ, 50,000 ಖರ್ಚು ಮಾಡ್ತೀವಿ, ಒಂದು 2 ಲಕ್ಷ ಉಳಿತು.
ಹ್ಞೂ,
6 ಎಕರೆ ತೋಟ ಇತ್ತು ಅಂದರೆ
6 ಎಕರೆಗೆ 12 ಲಕ್ಷ, ನಿಮ್ಮ ಖರ್ಚೆಲ್ಲನೂ 2 ಲಕ್ಷ ತೆಗೆದ್ರೂ ಇನ್ನು 10 ಲಕ್ಷ ನಿಮಗೆ ಉಳಿತಾಯ ಆಗುತ್ತೆ.
ಲಾಭ ಸಿಗುತ್ತೆ.
ಲಾಭ ಸಿಕ್ದಂಗೆ ಆಗುತ್ತೆ ಬೆಳೆ.
ಲಾಭದಾಯಕ ಬೆಳೆ ಮೇಡಮ್ ಇದು. ಬಟ್ ವ್ಯಾಪಾರ ಮಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ರೈತರಿಗೆ.
ಅಂದರೆ ಒಂದು 3 ತಿಂಗಳು ಭಾಳ ಕೇರ್ಫುಲ್ಲಾಗಿ ಕೆಲಸ ಮಾಡಿಸ್ಬೇಕು.
ಹಾಂ, ಕೆಲಸ ಮಾಡಬೇಕು. ಹೌದು,
ಈಗ ಬೇಯಿಸ್ತೀರಲ್ವ, ನೀವೇ ಸ್ವತಃ ಬೇಯಿಸೋದು?
ನಾನು ಬೇರೆದು ಒಂದು ಸ್ವಲ್ಪ ಖರೀದಿನೂ ಮಾಡ್ತೀನಿ ಮೇಡಮ್.
ಬೇರೆ
ಬೇರೆಯವ್ರ ಹತ್ರನೂ ಖರೀದಿ ಮಾಡಿ ಬೇರೆಯವ್ರ ಹತ್ರನೂ ಅಡಿಕೆ ತೊಗೊಂಡು ನೇರ ತೊಗೊಂಡು ಬಂದು ಮಾಡ್ತೀವಿ ಮೇಡಮ್.
ನೀವೇ ತೋಟಕ್ಕೆ ಹೋಗಿ ನೇರ ತಗೊಂಬರ್ತೀರಾ?
ನಾವೇ ಹುಡುಗರೆಲ್ಲ ಕರ್ಕೊಂಡೋಗಿ ತೊಗೊಂಬರ್ತೀನಿ. ಹಿಂದೆ ಬರ್ತಿರೋ ಸೀಡ್ಸ್ ಎಲ್ಲ 5 ವರ್ಷ 6 ವರ್ಷಕ್ಕೆ ಬೆಳೆ ಕಚ್ತಿತ್ತು.
ಹಾಂ
ಇವಾಗೆಲ್ಲ ಒಳ್ಳೊಳ್ಳೆ ಸೀಡ್ಸ್ ಬಂದಿದೆ. ಆ 3.5ರಿಂದ 4 ವರ್ಷಕ್ಕೆ ಬೆಳೆ ಬರ್ತದೆ.
ಹಾಂ
ಮತ್ತು 5ನೇ ವರ್ಷದಿಂದ ಕಂಟಿನ್ಯೂಸ್ ಬೆಲೆನೇ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಫಸ್ಟ್ನೇ ವರ್ಷ ಅದು ಬೆಳೆ ಬರಲ್ಲ, ಅದೇ ಅದು ಒಣಗೋಗ್ಬಿಡ್ತದೆ, ಅದು ಹೊಂಬಾಳೆ ಬರುತ್ತಲ್ಲ ಅದು ಒಣಗೋಗ್ಬಿಡುತ್ತೆ.
ಹ್ಞೂ, ಅದು ಒಣಗೋಗುತ್ತೆ.
5ನೇ ವರ್ಷದಿಂದ ಹೆಚ್ಚು ಕಮ್ಮಿಯಿಂದ ಸ್ಟಾರ್ಟ್ ಆಗೇ ಬಿಡುತ್ತೆ.
5ನೇ ವರ್ಷ.
ಮುಂಚೆ ಎಲ್ಲ ಈ ಥರ ಸೀಡ್ಸ್ ಇರಲಿಲ್ಲ, ಇವಾಗ ಒಳ್ಳೊಳ್ಳೆ ಸೀಡ್ಸ್ ಬಂದಿದೆ.
ಈಗ ಯಾವುದು ಶೀಡ್ಸ್ ಇರೋದು? ಇದು ಯಾವುದು?
ನಾವು ಇದು ಕಸ್ತೂರಿ ಅಡಿಕೆ ಅಂತಾರೆ ಮೇಡಮ್.
ಕಸ್ತೂರಿ ಅಡಿಕೆ ಅಂತ ಕರೀತೀರ?
ಹಾಂ, ನಾಟಿ ಅಡಿಕೆ, ನಾಟಿ ಅಂತಾರೆ.
ನಾಟಿ ಅಡಿಕೆ ಅಂದರೆ ಈಗ ಬೇರೆ ಬೇರೆ ಶೀಡ್ಸ್ ಅಂದರೆ ನೀವು ಬೆಳೆದಿರೋದೆಲ್ಲ ಇದು ಕಸ್ತೂರಿ ಅಡಿಕೆನಾ?
ಇಲ್ಲ ಮೇಡಮ್, ನಾನು ನಾಟಿ ಅಡಿಕೆನೂ ಹಾಕಿದ್ದೀನಿ, ನಾವು ಹಾಕಿರೋದು ಇಲ್ಲ. ಕೆಲವರೆಲ್ಲ ಇನ್ನೂ ಒಳ್ಳೊಳ್ಳೆ ಸೀಡ್ಸ್ ಹಾಕಿದ್ದಾರೆ ಅಂತ ಹೇಳಿ.
ಪಕ್ಕಾ ನಾಟಿ ಅಡಿಕೆ ಕಸ್ತೂರಿ ಅಂತ ಇವರು ಮಂಜುನಾಥ್ ಅವರು ಬೆಳೆಯೋದು. ಇಡೀ ಅವ್ರ 6 ಎಕರೆಲೂ ಇದೇ ಅಲ್ವಾ, ಇದೇ ಶೀಡ್ಸ್ ಬೆಳೆಯೋದು.
ಹಾಂ, ಇದೆ.
ಇದು ಮರದಿಂದ ನೇರವಾಗಿ ಕಿತ್ಕೊಂಡ್ಬಂದು ಇಲ್ಲಿ ಹಾಕಿದ್ದಾರೆ. ಇದನ್ನು ಡಿವೈಡ್ ಮಾಡಿ ಮಿಷನ್ ಕೊಡ್ತಾರೆ. ಮಿಷನ್ಗೆ ಯಾವ ಥರ ಹಾಕ್ತಾರೆ ನೋಡೋಣ.
ಹಾಕಿ.
ಈಗ ಇಲ್ಲಿ ಸುರಿತಾರೆ ಈ ಥರ. ಆವಾಗೆಲ್ಲ ಕೈಯಲ್ಲೇ ಅಂದರೆ ಕತ್ತಿನ ಬಳಸ್ತಾ ಇದ್ರು ಇದನ್ನ ಸಿಪ್ಪೆನ ತೆಗಿಲಿಕ್ಕೆ.
ಹಾಂ ಹಾಂ ಹೌದು,
ಆದರೆ ಇವಾಗ ನೋಡಿ ಈ ಥರ ಒಂದು ಮಿಷನ್ ಇದೆ, ಅಡಿಕೆನ ಈ ಸಿಪ್ಪೆ ಸುಲಿಲಿಕ್ಕೆ ಮಿಷನ್ ಇದೆ. ಇದನ್ನ ತಗೊಬಂದು ಈ ಥರ ಸುರಿದು ಡಿವೈಡ್ ಮಾಡಿ ತಗೊಬಂದು ಇಲ್ಲಿ ಸುರಿತಾರೆ. ಅದಾದ್ಮೇಲೆ ಯಾವ ಥರ ಅದು ಸಿಪ್ಪೆ ಸುಲಿಯುತ್ತೆ ನೋಡೋಣ.
ಓಕೆ.
ಮಿಷನ್ ಹತ್ರ ಒಂದೊಂದೇ ಶಿಫ್ಟ್ ಆಗೋದು, ಅದ ಥರ ಒಂದೊಂದೇ ಅಡಿಕೆ ಶಿಫ್ಟ್ ಆಗೋದು.
ಒಂದೊಂದೇ ಅಡಿಕೆ ತೊಗೊಂಡೋಗುತ್ತೆ ಸರ್.
ಇಲ್ಲಿ ಈ ಥರ
ಬರಲಿ ಬರಲಿ.
ಇಲ್ಲಿ ಅಲ್ಲಿ ಹಾಕದಂತ ಅಡಿಕೆ ಈ ತರ ನೋಡಿ ಇಲ್ಲಿ ಹೀಗೆ ಬರುತ್ತೆ, ಇಲ್ಲಿ ಈ ತರ ಬರುತ್ತೆ. ಇದನ್ನ ಡಿವೈಡ್ ಮಾಡಬೇಕು, ಈ ತರ ಬರುತ್ತೆ. ಇಲ್ಲಿ ಈ ತರ ಇರೋದ್ನೆಲ್ಲ ತೆಗೆದಾಕಿ ಈ ತರ ಮಾಡಿ ಹಾಕ್ತಾರೆ, ಈ ತರ ಬರುತ್ತೆ. ಅದ ಒಂದ್ ಕಡೆ ಅದ ಅಲ್ಲೋಗುತ್ತೆ, ಇದು ಸ್ವಲ್ಪ ಚೆನ್ನಾಗಿರೋದು ಬರುತ್ತೆ, ಇಲ್ಲಿ ಹೊಟ್ಟೆಲ್ಲ ಬರುತ್ತೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಈ ತರ ಸಿಪ್ಪೆಲ್ಲ ಡಿವೈಡ್ ಆಗೋದು. ಅಡಿಕೆನ ಸಾಮಾನ್ಯ ಆಗುವಾಗ ಕತ್ತಿಲಿ ಬಳಸಿ ಅದನ್ನ ಸಿಪ್ಪೆನ ಬಿಡಿಸ್ತಾ ಇದ್ದಿದ್ದು, ಇವಾಗ ಮಿಷನ್ಗೆ ಹಾಕ್ತೀರಾ.
ಹೌದು. ಹಾಂ
ಮಿಷನ್ಗೆ ಹಾಕೋದಕ್ಕೂ ನೀವು ಕತ್ತಿ ಬಳಸಿ ಅದನ್ನ ಸಿಪ್ಪೆ ತೆಗಿಯೋದಕ್ಕೂ ಏನು ವ್ಯತ್ಯಾಸ? ಮತ್ತು ಇದು ಎಷ್ಟು ಗಂಟೆ? 1 ಗಂಟೆಗೆ
ಮೇಡಮ್, ಅದು ಆವಾಗಲೇ ಹೇಳ್ದಂಗೆ ನಾನು ಅದು ಕೆಲಸ ಸ್ಪೀಡು ಇದು ಸ್ಪೀಡಾಗಿ ಆಗುತ್ತೆ ಮೇಡಮ್ ಮಿಷಿನಲ್ಲಿ.
ಇದು ಸ್ಪೀಡಾಗಿ ಆಗುತ್ತೆ,
ಬಟ್ ಏನು ಅಂದರೆ ಅದರಲ್ಲಿ ಅಡಿಕೆ ಸಖತ್ತು ಫಿನಿಶಿಂಗ್ ಬರ್ತದೆ ಕೈಲಿ ಎಡ್ತದಲ್ಲಿ.
ಫಿನಿಶಿಂಗ್ ಬರ್ತಿತ್ತು ಇದ್ರಲ್ಲಿ.
ಇದರಲ್ಲಿ ಒಂದು ಸ್ವಲ್ಪ ಡಾಟ್ಸ್ ಬರುತ್ತೆ ಮೇಡಮ್. ಈ ಥರ ಗಟ್ಸಾಗಿರೋ ಅಡಿಕೆದು ಒಂದು ಸ್ವಲ್ಪ ಗಟ್ಟಿ ಇರೋ ಅಡಿಕೆ ಇರೋದೆಲ್ಲ ಹಿಂಗೆ ಡಾಟ್ಸ್ ಬರೋದ್ರಿಂದ ಸ್ವಲ್ಪ ನಮಗೆ ಅಡಿಕೆಲಿ ಇಳುವರಿ ಕಡಿಮೆ ಬರುತ್ತೆ.
ಬರುತ್ತೆ. ಕಡಿಮೆ ಆಗೋದು ಬರುತ್ತೆ,
ಅದೇ ಎಡ್ತ ಮಾಡಿದ್ರೆ ಇವೆಲ್ಲ ನೀಟಾಗಿ ಫಿನಿಶಿಂಗ್ ಬರುತ್ತೆ.
ನೀಟಾಗಿರುತ್ತೆ. ಫಿನಿಶಿಂಗು ಸೇಮ್ ಇದೇ ಥರ ಕಾಣಿಸ್ತಾ ಇರುತ್ತೆ.
ಈ ಥರ ಈಗ ಎಡ್ತ ಮಾಡಿದ್ರೆ ಮೇಡಮ್ ಪ್ರತಿ ಅಡಿಕೆನೂ ಈ ಥರ ಬಂದಿರುತ್ತೆ.
ಹಾಂ, ಈ ಥರ ಬರುತ್ತೆ.
ಈಗ ಎಡ್ತ ಮಾಡಿದ್ರೆ ಈ ಥರ ಬರುತ್ತೆ ಮೇಡಮ್.
ಈ ಥರ ಬರುತ್ತೆ.
ಈ ಥರ ಎಡ್ತಾ ಮಾಡಿದ್ರೆ ಈ ಥರ ಬರ್ತದೆ.
ಈ ಥರ ಬರುತ್ತೆ,
ಅದು ಸ್ವಲ್ಪ ಗಡ್ಸಾಗಿರೋ ಅಡಿಕೆ ಈ ಥರ ಬರುತ್ತೆ ಮೇಡಮ್.
ಈ ಥರ ಬರುತ್ತೆ. ಈಗ ಈ ಮಿಷನ್ ಈಗ 1 ಗಂಟೆಗೆ ಎಷ್ಟು kg ಹಾಕ್ತೀರಾ ನೀವು ಅಡಿಕೆನ ಈ ಮಿಷನ್ಗೆ?
ಹಾಗಾಗಿ ಮೇಡಮ್ 5 ನಿಮಿಷಕ್ಕೆ 50 kg ಅಡಿಕೆ ಹೊಡಿತದೆ.
5 ನಿಮಿಷಕ್ಕೆ
ಹಾಂ, 5 ನಿಮಿಷಕ್ಕೆ 50 kg ಅಡಿಕೆ ಹಿಡಿತದೆ.
ಅಡಿಕೆ ಹೊಡಿದೆ.
ಒಂದು ಗಂಟೆಗೆ 1 ಕ್ವಿಂಟಲ್ ಅಡಿಕೆ ಹೊಡಿತದೆ ಮೇಡಮ್.
ಹ್ಞೂ ಹ್ಞೂ 10 ನಿಮಿಷಕ್ಕೆ 1 ಕ್ವಿಂಟಲ್ ಅಡಿಕೆ ಆಗುತ್ತೆ.
ಅಯ್ಯೋ, 10 ನಿಮಿಷಕ್ಕೆ 1 ಕ್ವಿಂಟಲು. ಹಾಂ
ಅದೇ 1 ಕ್ವಿಂಟಲ್ ಅಡಿಕೆನ ಹಿಡಿಬೇಕು ಅಂದರೆ, ಸುಲಿಬೇಕು ಅಂತಂದರೆ ಎಷ್ಟು ಜನ ಬೇಕಾಗ್ಬೋದು?
ಹಾಂ, 1 ಕ್ವಿಂಟಲ್ ಅಡಿಕೆಯನ್ನು ಸುಲಿಬೇಕು ಅಂದರೆ ಮೇಡಮ್ ಅದೇ ಒಂದು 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 ಲೇಬರು ಕರೆಕ್ಟಾಗಿ ಎಡ್ತಾ ಹಿಡಿಯೋರು ಒಂದು ದಿನಕ್ಕೆ 2 ಕ್ವಿಂಟಲ್ ಹಿಡಿಯೋರು.
ಹ್ಞೂ ಹ್ಞೂ 2 ಕ್ವಿಂಟಲು ಬೆಳಗ್ಗೆಯಿಂದ ಸಂಜೆ ಒಂದಿನಕ್ಕೆ ಒಬ್ಬರು 2 ಕ್ವಿಂಟಲ್ ಹಿಡಿತಾರಾ?
ಹಾಂ, ಒಂದು ಸಂಜೆ ಗಂಟೆ ಹಿಡಿದ್ರೆ ಹಾಂ 2 ಕ್ವಿಂಟಲ್ ಹಿಡಿತಾರೆ ಮೇಡಮ್. ಕಸುಬು ಗೊತ್ತಿರೋರು.
ಹಾಂ ಹ್ಞೂ
ಬಟ್ ಹಿಂದೆ ಇದ್ರು ಮೇಡಮ್ ಆಗಿನ ಕಾಲದಲ್ಲೆಲ್ಲ ಆ ಥರ ಹಿಡಿಯೋರು. ಈಗ ಯಾರೆಲ್ಲ ದಿನಕ್ಕೊಂದು ಕ್ವಿಂಟಲ್ಲು ಹಿಡಿಯಲ್ಲ.
ಓ ಹಾಂ ಹ್ಞೂ ಹ್ಞೂ
ಹಂಗಾಗಿ ಬಟ್ ಮಿಷಿನು ವರ್ತು, ಬಟ್ ಲೇಬರ್ಗೆಲ್ಲ ಹೋಲ್ಸ್ಕೊಂಡ್ರೆ ಲೇಬರೆಲ್ಲ ಸಿಗಲ್ಲ ಏನಿಲ್ಲ ಅಂದರೆ ಈಗ ಒಂದು ಸ್ವಲ್ಪ ಪ್ರಾಫಿಟ್ಟು ಕಡಿಮೆ ಅಲ್ಲಿಯಪ್ಪ ಏನಾಗಲ್ಲ ಅನ್ನೋ ಒಂದು ಮಾಡೋದಿದ್ರೆ ಸೊ ಬೆಟರ್.
ಹಾಂ ಮಿಷನ್
ಮಿಷನ್ ಏನು ತಪ್ಪಿಲ್ಲ ಮೇಡಮ್. ಈಗ ಲೇಬರ್ಗೆ ಮುಂದೆ 40-50 ಜನ ಕರ್ಕೊಬಂದು ಕೆಲಸ ಮಾಡ್ಸೋದು ಹೆಂಗೈತೆ, 20 ಜನದಲ್ಲಿ 50 ಜನ ಕೆಲಸ ಮಾಡ್ಸೋದು ಹೆಂಗೈತೆ ಅಲ್ವಾ?
ಹ್ಞೂ ಕೆಲಸ ಮಾಡ್ಸ ಅದಕ್ಕೆ.
ಹಂಗಾಗಿ ಬೆಟರ್ ಮೇಡಮ್.
ಹ್ಞೂ ನೋಡಿ, ಈ ಮಿಷನಲ್ಲಿ ರೆಡಿ ಆದಂಥ ಅಡಿಕೆನ, ಅಂದರೆ ಅದು ಸಿಪ್ಪೆ ಎಲ್ಲ ಸುಲಿದು ರೆಡಿಯಾಗಿ ಬಂದಿದೆ. ಆ ಅಡಿಕೆನ ತಗೊಬಂದು ಇಲ್ಲಿ ಸುರಿತಾರೆ. ಇಲ್ಲಿ ಕೂತ್ಕೊಂಡು ಅದನ್ನು ಅದ್ರ ಮೇಗಡೆ ಸಿಪ್ಪೆ ಎಲ್ಲನೂ ತೆಗಿತಾರೆ, ಕ್ಲೀನ್ ಮಾಡ್ತಾರೆ. ಅದರಲ್ಲಿ ಬಲ್ತಿರೋದು ಎಳೆದು ಎಲ್ಲ ಕ್ಲೀನ್ ಮಾಡಿ ಡಿವೈಡ್ ಮಾಡ್ತೀರಾ ಅಲ್ವಾ?
ಇಲ್ಲ ಸರಿ ಹಾಂ, ಬಲ್ತಿರೋದು ಆ ಥರ ಏನಿಲ್ಲ ಮೇಡಮ್.
ಹಾಂ ಹಾಂ
ಇದರಲ್ಲಿ ಮಾತ್ರ ಅದು ಅದ್ರ ಮೇಲೆ ಇರೋ ಸಿಪ್ಪೆನ ತೆಗೆದಾಕ್ಬಿಟ್ಟು ಅದು ಡೈರೆಕ್ಟಾಗಿ ಬೇಯಿಸ್ತೀವಿ ಮೊದಲು.
ಹ್ಞೂ ಡೈರೆಕ್ಟಾಗಿ ಬೇಯಿಸಾಕ್ತೀರಾ?
ಹಾಂ, ಮೊದಲು
ಅಂದರೆ ಇದನ್ನು ಕಟ್ ಮಾಡಲ್ವಾ ಇವಾಗ?
ಮೇಡಮ್ ಮುಂಚೆ ಕಟ್ ಮಾಡ್ತಿದ್ದೋ, ಇವಾಗ ಕಟ್ಟಿಂಗ್ಸ್ಗೆ ಈಗ ಉದಾಹರಣೆಗೆ ಇದನ್ನು ಕಟ್ ಮಾಡಿದ್ರೆ ಮೊದಲು ಗ್ರೇಡಿಂಗ್ ಇತ್ತು.
ಇವಾಗ ಹ್ಞೂ ಹ್ಞೂ
ಗ್ರೇಡಿಂಗ್ ಮಾಡಿ ಅದರಲ್ಲಿ ಬೆಟ್ಟೆ ಮತ್ತು ಸರಕು ಅಂತ ಬರ್ತಿತ್ತು.
ಹ್ಞೂ ಹ್ಞೂ
ಆ ಸರಕುಗೆ ಬೆಲೆ ಇದೆ, ಬೆಟ್ಟೆಗೆ ಬೆಲೆ ಇಲ್ಲ.
ಓಹೋ
ಹಂಗಾಗಿ ಈಗ ಲಂಸಮಾಗಿ ಇದನ್ನು ರಾಶಿಡಿ ಅಂತಾರೆ. ಇಡೀ ಇಡೀ ಅಡಿಕೆನ ಒಂದಕ್ಕೆ ಹಾಕಿ ಬೇಯಿಸ್ತೀವಿ.
ರಾಶಿಡಿ ಒಂದು ಕ್ಯಾಪ್
ಹಂಗಾಗಿ ಇದು ಡಿವೈಡ್ ಏನಿರಲ್ಲ, ಡೈರೆಕ್ಟಾಗಿ ಹಿಂಗೆ ಉಂಡೆ ಅಡಿಕೆನೇ ಬೇಯಿಸ್ತೀವಿ.
ಡಿವೈಡ್ ಇರಲ್ಲ.
ಇದು ಉಂಡೆನೇ ಮಾರ್ಕೆಟಿಗೆ ತೊಗೊಂಡೋಗ್ತಾರೆ ಮೇಡಮ್.
ಮಾರ್ಕೆಟ್ ಅದು ಚೆನ್ನಾಗಿದೆ ಅದ್ರದ್ದು.
ಹಾಂ, ಬೆಲೆ ಇದು ಬಾರೋದ್ರಿಂದ ನಮಗೆ ಒಂದು ಸ್ವಲ್ಪ ಪರವಾಗಿಲ್ಲ ಮೇಡಮ್.
ಉಂಡೆ ಅಡಿಕೆನೆ ಮಾರೋದ್ರಿಂದ ಹಾಂ ಪ್ರಾಫಿಟ್.
ಈಗ ಕಟ್ ಮಾಡಿಸಿದ್ರು ಏನು ತೊಂದರೆ ಇಲ್ಲ.
ಹ್ಞೂ
ಕಟ್ ಮಾಡಿಸೋದ್ರಲ್ಲಿ ಅಂದರೆ ಕಟ್ಟಿಂಗ್ಸಲ್ಲಿ ಕಳಿ ಅಂತ ಬರುತ್ತೆ, ಅದೇ ಸರಕು, ಅದಕ್ಕೆ ಮಾರ್ಕೆಟ್ ಜಾಸ್ತಿ ಇದೆ.
ಕಳಿ ಹಾಂ ಹಾಂ ಹ್ಞೂ ಮಾರ್ಕೆಟಿಂಗ್ ಕಮ್ಮಿ ಕಡಿಮೆ ಇದೆಯಾ?
ಇದಕ್ಕೆ ರಾಶಿಡಿಕ್ಕಿಂತ ಕಡಿಮೆ ಇದೆ ಬೆಟ್ಟೆಗೆ. ಮಾಮೂಲಿ ರಾಶಿಡಿ ಅಷ್ಟೇ ರೇಟ್ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಡಿವೈಡ್ ಮಾಡಿಸೋದ್ರಿಂದ ಒಂದು ಸ್ವಲ್ಪ ನಮಗೆ ಕಟ್ ಮಾಡಿಸೋದು, ಅದ್ರ ವೇಸ್ಟೇಜು ಮತ್ತು ಗ್ರೇಡಿಂಗು ಎಲ್ಲ ಸಖತ್ತು ಖರ್ಚು ಬರೋದ್ರಿಂದ ಡೈರೆಕ್ಟಾಗಿ ಈಗ ಇವಾಗಲಿಂದ ಈ ವರ್ಷದಿಂದ ಹಂಗೆ ಬೇಯಿಸ್ತಾ ಇದೀವಿ ಮೇಡಮ್.
ಟೈಮ್ ಹಿಡಿಯುತ್ತೆ. ಹ್ಞೂ ಈಗ ಹೇಗೆ ಬೇಯಿಸ್ತಾರೆ ಅಂತ ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ. ಅಡಿಕೆ ಬೆಳೆಗಾರರು ಮಂಜುನಾಥ್ ಅವರ ತಂದೆ, ನಿಮ್ಮ ಹೆಸರೇನು ಸರ್?
ಕೃಷ್ಣೇಗೌಡ.
ಕೃಷ್ಣೇಗೌಡರು ಇಲ್ಲಿದ್ದಾರೆ. ಅವರು ಜೊತೆಗೆ ಮಗನೂ ಸೇರ್ಕೊಂಡು ವ್ಯಾಪಾರನ 7 ವರ್ಷದಿಂದ ಅಡಿಕೆ ಬೆಳೆದ ಜೊತೆಗೆ ಅಡಿಕೆ ವ್ಯಾಪಾರನೂ ಕೂಡ ಮಾಡ್ತಿದ್ದಾರೆ. ಈಗ ನೀವು ಪ್ರೊಸೀಜರಲ್ಲಿ ನೋಡ್ಕೊ ಬಂದ್ರಿ ಸರ್, ಈಗ ಹೆಂಗೆ ಬೇಯಿಸ್ತೀರಾ ಅಂತ ಸರಿ ತೋರಿಸ್ಬೋದಲ್ಲ? ಹಾಂ, ಬನ್ನಿ ಒಂದ್ಸರಿ ತೋರಿಸಿ.
ಇದು ಬೇಯಿಸಿ ಒಣಗಾಕಿದ್ದಾರೆ. ಒಳಗಡೆ ಯಾವ ಥರ ಬೇಯಿಸ್ತಾರೆ ಒಂದ್ಸರಿ ನೋಡೋಣ. ಈಗ ನಮ್ಮ ಜೊತೆ ಕೃಷ್ಣೇಗೌಡರು ಇದ್ದಾರೆ. ಹೇಗೆ ಇದನ್ನ ಬೇಯಿಸ್ತಾರೆ ಅಡಿಕೆನ? ಪ್ಯೂರು ಏನು ಕೆಮಿಕಲ್ ಹಾಕಲ್ಲ, ಈಗೆಲ್ಲ ಕೆಮಿಕಲ್. ಆದರೆ ನೋಡಿ ಇಲ್ಲಿ ಹಳ್ಳಿ ಕಡೆ ಬೇಯಿಸೋರು ಏನು ಕೆಮಿಕಲ್ ಹಾಕ್ತಾನೆ. ಯಾವ ಥರ ಈ ಥರ ಕೆಂಪು ಬಣ್ಣಕ್ಕೆ ಬರೋಕ್ಕೆ ಕಾರಣ ಏನು ಅಣ್ಣ? ಹೇಗೆ ಇದು ಕೆಂಪು ಬಣ್ಣ ಬರೋಕ್ಕೆ ಕಾರಣ?
ಅದೇ ಕಾಚು ಹಾಕ್ತೀವಿ ಅಷ್ಟೇ.
ಕಾಚು ಅಂದರೆ ಯಾವ ಥರ ಕಾಚು?
ಅದೇ ಎಲೆ ಅಡಿಕೆ ಜೊತೇಲಿ ಹಾಕ್ತಾರಲ್ಲ ಅದೇ.
ಈ ವಯಸ್ಸಾದ ಮುದುಕಿಯವರೆಲ್ಲ ಹಾಕ್ತಾರೆ, ಅದೇನಾದ್ರು ಇದೆಯಾ ನಿಮ್ಮ ಹತ್ರ ಕಾಚು?
ಹಾಂ ಹಾಂ ಹಾಂ.
ಹ್ಞೂ, ಇದೆ.
ಇದ್ರೆ ಒಂಚೂರು ತಗೊಂಬನ್ನಿ.
ಹ್ಞೂ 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 ಹ್ಞೂ.
ನಮ್ಮ ಅಜ್ಜಿಯವರೆಲ್ಲ ಹಾಕ್ತಾಯಿದ್ರು ಎಲೆ ಅಡಿಕೆ ಜೊತೆಗೆ ಒಂಚೂರು ಕಾಚು ಹಾಕ್ಕೊಳ್ಳೋರು. ಅದನ್ನು ಹಾಕ್ಕೊಂಡ್ರೆ ತುಂಬ ಬಾಯೆಲ್ಲ ಕೆಂಪಾಗೋದು. ಆ ಕಾಚನ್ನ ಇವರು ಬಳಸ್ತಾರೆ. ಅದ್ರ ಜೊತೆಗೆ ಇನ್ನೇನೆಲ್ಲ ಬಳಸ್ತೀರಾ? ಬನ್ನಿ.
ಇನ್ನೇನೇನು ಎಣ್ಣೆ ಹಾಕ್ತೀವಿ, ಒಳ್ಳೆ ಎಣ್ಣೆ.
ಎಣ್ಣೆ ಯಾವ ಎಣ್ಣೆ? ಒಳ್ಳೆಣ್ಣೆ ಹಾಕ್ತೀರಾ?
ಹ್ಞೂ ಹ್ಞೂ.
ಒಳ್ಳೆಣ್ಣೆ ಮೇಲೆ ಕಾಚು ಹಾಕ್ತೀರಾ, ನೀರು ಹಾಕ್ತೀರಾ?
ಇನ್ನೇನಿಲ್ಲ ಅಷ್ಟೇ. ಹಾಂ ಹಾಂ.
ಹಾಂ, ನೀರು ಹಾಕ್ತೀನಿ, ಕಾಚು ಹಾಕ್ತೀರಾ.
ನೀರು ಕಾಚು ಅಷ್ಟೇ.
ಎಷ್ಟು ಗಂಟೆ ಬೇಯಬೇಕಿದು?
ಇದು 3-4 ಗಂಟೆ ಬೇಯಬೇಕು.
ಇದೇ ನೋಡಿ ಕಾಚು.
ಇದೇ ಖರ್ಚು.
ಇದನ್ನ ಇದು ಫುಲ್ಲು ಓಪನ್ ಮಾಡಿದ್ರೆ ಫುಲ್ಲು ಕೈಗೆಲ್ಲ ರೆಡ್ ಆಗುತ್ತೆ.
ಹಾಂ, ನಾನು ಓಪನ್
ಓಪನ್ ಆಗಿರೋದೇ ಅದೇ ಅಲ್ಲಿ.
ಒಂಚೂರು ತಗೊಂಬಂದು ಸಾಕಾಗಿತ್ತು. ಇದನ್ನ ನಮ್ಮ ಅಜ್ಜಿಯವರೆಲ್ಲ ಅವಾಗ ಹಾಕ್ತಿದ್ರು ಎಲೆ ಅಡಿಕೆ ಜೊತೆ.
ಹ್ಞೂ ಹ್ಞೂ.
ಇದು ನೋಡಿ, ಇದೇ ಕಾಚು. ಇದನ್ನ ಇಷ್ಟಕ್ಕೆ ಇಷ್ಟು ಹಾಕ್ಬೇಕಾ?
ಇಲ್ಲ ಇಲ್ಲ.
ಇಲ್ಲ, ಅದ್ರಲ್ಲಿ ಅರ್ಧ ಹಾಕ್ತೀವಿ.
ಇದ್ರಲ್ಲಿ ಅರ್ಧ. ಅದೇ ನಮ್ಮ ಅಜ್ಜಿಯವ್ರು ಇಷ್ಟೇ ಎಷ್ಟು ಹಾಕೋತಿದ್ದಿದ್ದು, ಫುಲ್ ರೆಡ್ ಆಗ್ತಿತ್ತು.
ಇದು 4-5 ದಿವಸ ಆಯ್ತದೆ ಇದು.
4-5 ದಿನ ಆಗುತ್ತಾ ಇದು?
ಹ್ಞೂ.
ಈ ಕಾಚನ ಹಾಕಿ ಇದ್ರ ಜೊತೆಗೆ ಏನೇನು ಹಾಕ್ತೀರಾ?
ಇನ್ನೇನಿಲ್ಲ, ಒಳ್ಳೆ ಎಣ್ಣೆ ಹಾಕ್ತೀವಿ ಅಷ್ಟೇ.
ಇನ್ನೇನು ಹಾಕಲ್ಲ.
ಒಳ್ಳೆಣ್ಣೆ,
ಹ್ಞೂ.
ಅಡುಗೆ ಎಣ್ಣೆ ಹಾಕ್ತೀವಿ.
ಎಣ್ಣೆ, ಅಡುಗೆ ಎಣ್ಣೆ,
ಅದು ಅಡುಗೆ ಎಣ್ಣೆ ಅಂದರೆ ಒಂದು ಸ್ವಲ್ಪ ಶೈನಿಂಗ್ ಬರೋಕ್ಕೆ.
ಶೈನಿಂಗ್ ಬರೋಕ್ಕೆ.
ಹೌದು
ಎಷ್ಟು ಕೆಜಿ ಎಣ್ಣೆ ಹಾಕಬೇಕು?
ಮೇಡಮ್, KG ಆ ಥರ ಏನಿಲ್ಲ, ಒಂದು ಸ್ವಲ್ಪ ಒಂದು ಒಂದು ಕಾಲು ಲೀಟ್ರು.
ಕಾಲು ಬೋಸಿಲಿ ಬೆಷನಲ್ಲಿ ನೀವು ಬೇಯಿಸ್ತಾ ಇದ್ದೀರಲ್ಲ ಅಡಿಕೆನ, ಇದಕ್ಕೆ 1/4 ಲೀಟ್ರ್ ಎಣ್ಣೆ ಹಾಕ್ತೀರಾ?
ಹಾಂ, ಹೌದು ಮೇಡಮ್.
ಹಾಂ, 1/4 ಲೀಟ್ರ್ ಒಳ್ಳೆಣ್ಣೆ, ಅದರಲ್ಲಿ ಅರ್ಧ ಭಾಗ ಕಾಚು ಮತ್ತು ನೀರನ್ನು ಹಾಕಿ ಬೇಯಕ್ಕೆ ಇಡ್ತೀರಾ.
ಹ್ಞೂ, ಕಾಚು. ಹಾಂ, ಅಷ್ಟೇ ಬೇಯಿಸ್ತದೆ. ಅದು ಒಂದು 3.5ರಿಂದ 4 ಗಂಟೆ ಟೈಮ್ ಬೇಯಿಸ್ತೀವಿ ಮೇಡಮ್.
ಈ ಎರಡನ್ನು.
ಹಾಂ, ಎರಡೂ
ಈಗ ಎಷ್ಟು ಕೆಜಿ ಇದೆ ಈಗ ಇಲ್ಲಿ ಅಡಿಕೆ?
ಮೇಡಮ್. ಇದರಲ್ಲಿ ಹಸಿ ಅಡಿಕೆ ಹೇಳೋಕ್ಕಾಗಲ್ಲ, ಒಣ ಅಡಿಕೆ ಹೇಳೋದಾದರೆ ಇವೆರಡರಿಂದ 1 ಕ್ವಿಂಟಲ್ 70 kg ಅಡಿಕೆ ಬರುತ್ತೆ ಮೇಡಮ್.
2 ಕ್ವಿಂಟಲು ಅಲ್ಲ, 1 quintal 70 kg ಅಡಿಕೆ ಬರುತ್ತೆ.
1 ಕ್ವಿಂಟಲ್ 70 kg
ಅಂದರೆ ಬೆಂದು,
ಅಡಿಕೆ ಬರುತ್ತೆ. ಇದರಲ್ಲಿ 1 ಕ್ವಿಂಟಲ್ ಬೆಂದು ಒಣಗಿಸಿ
ಒಣಪುಡಿ ಆದಮೇಲೆ.
ಹಾಂ, ಬೆಂದು ಒಣಗಿಸಿ ಹಾಂ
ಬೆಂದು ಒಣಗಾದ್ಮೇಲೆ ಒಣಗಿರೋ ಅಡಿಕೆ ಇದರಲ್ಲಿ 1 ಕ್ವಿಂಟಲ್ ಸಿಗುತ್ತೆ ಮೇಡಮ್. ಅದರಲ್ಲಿ 70 kg ಅಡಿಕೆ ಸಿಗುತ್ತೆ.
70 kg ಸಿಗುತ್ತೆ.
ಹಾಂ
ಇದರಲ್ಲಿ 1 ಕ್ವಿಂಟಾಲ್ ಸಿಕ್ಕಿದ್ರೆ ಇದು 70 kg ಸಿಗುತ್ತೆ. ಎಲ್ಲ ಒಣಗಿಸಿ ಎಲ್ಲ ಆದಮೇಲೆ ಅಷ್ಟು ಅವ್ರಿಗೆ ಸಿಗೋದು.
ಹಾಂ,
1 ಕ್ವಿಂಟಾಲು 70 kg ಅಡಿಕೆ ಸಿಗುತ್ತೆ ನಿಮಗೆ.
ಅಡಿಕೆ ಸಿಗುತ್ತೆ. ಹೌದು ಮೇಡಮ್. ಅದು ಮೇಡಮ್ ಹಂಗೆ ಅಂದರೆ ಇದು ಬೇಷನ್ ಮೇಲೆ ಮೆಜರ್ಮೆಂಟ್ ಮೇಲೆ ಹೋಗುತ್ತೆ.
ಹಾಂ, ಇದು ದೊಡ್ಡದು, ಹೌದು, ದೊಡ್ಡದಿಟ್ಟಿರ್ತಾರೆ.
ಅದು ಚಿಕ್ಕದು, ಇದು ದೊಡ್ಡದು. ಕೆಲವ್ರು ಇನ್ನೂ ದೊಡ್ಡದಿಟ್ಟಿರ್ತಾರೆ, ಕೆಲವ್ರು ಇನ್ನೂ ಚಿಕ್ಕದಿಟ್ಕೊಂಡಿರ್ತಾರೆ.
ಹ್ಞೂ,
ಅದ್ರ ಮೇಲೆ ನಮಗೆ ಆ ಲೆಕ್ಕಾಚಾರಕ್ಕೆ ಸಿಗುತ್ತೆ ಮೇಡಮ್.
ಸಿಗುತ್ತೆ. ಈಗ ಇದು 3 ಗಂಟೆ ಬೇಯಬೇಕು. ಇದು ಎರಡೂ 4 ಗಂಟೆ ಬೆಂದಾದ್ಮೇಲೆ ನೇರ ತೆಗೆದು ಬಿಸಿಲಿಗೆ ಹಾಕ್ಬಿಡ್ತೀರಾ ನೀವು?
3ರಿಂದ 4 ಗಂಟೆ ಟೈಮ್ ಬೇಯಬೇಕು. ಹಾಂ, ಡೈರೆಕ್ಟಾಗಿ ಬಿಸಿಲಿಗೆ ಹಾಕ್ತೀವಿ ಮೇಡಮ್.
ಹೌದು, ಆದರೂ ಸೌದೆ ಒಲೆಯಲ್ಲೇ ಬೇಯಿಸ್ತಾರೆ. ಬೇಯಿಸಿ ಆದಮೇಲೆ ತಗೊಬಂದು ಈ ಕಡೆ ಹಾಕ್ತಾರೆ.
ನಿಧಾನ.
ಅಡಿಕೆ ನಮಗೆ?
5ರಿಂದ 6 ಬಿಸಿಲು ಒಣಗಿಸ್ತಾರೆ ಮೇಡಮ್.
ಹ್ಞೂ
ಚೆನ್ನಾಗಿ ಬಿಸಿಲಾದರೆ ಒಂದು 5 ಬಿಸಿಲು ಸಾಕು.
ಚೆನ್ನಾಗಿ ಒಣಗೋಗಿದೆ ಇದು.
ಇಲ್ಲ, ಅದು ಈಗ ಮೊನ್ನೆ ದಿನ ಇನ್ನೂ ಅದು 3 ಬಿಸಿಲಾಗಿರೋದು ಮೇಡಮ್.
ಹೌದಾ?
ಹಾಂ, ಇನ್ನೂ 2 ಬಿಸಿಲು ಆಗಬೇಕು.
ಹಾಂ, ಆಗಬೇಕು.
6 ಬಿಸಿಲು, 5 ಬಿಸಿಲು ಸಾಕು.
5 ಬಿಸಿಲಾದರೆ ಬಿಸಿಲು ಬೇಕು.
ಮಿಸ್ಸಾಗಿ ಮೋಡ ಇದ್ದರೆ 6 ಬಿಸಿಲು ಬೇಕು ಮೇಡಮ್.
6 ಎಕರೆ ಇದೆ ಅಂತ ಹೇಳಿದ್ರಿ, ಎಷ್ಟು ಕ್ವಿಂಟಾಲು ಈ ಥರ ಒಣಗಿರೋ ಅಡಿಕೆ ಸಿಗುತ್ತೆ ನಿಮಗೆ? ನೋಡೋಣ ಬನ್ನಿ, ನೋಡೋಣ.
ಅದು ಒಣಗಿರೋ ಅಡಿಕೆದು ಲೆಕ್ಕ ಇಲ್ಲ ಮೇಡಮ್. ನಮಗೊಂದು ಎಕರೆಗೆ 50 ಕ್ವಿಂಟಲ್ ಹಂಗೆ ಬಿದ್ದೈತೆ.
50 ಕ್ವಿಂಟಲ್, 50 ಕ್ವಿಂಟಲ್ ಬೀಳುತ್ತೆ ಒಂದು ಎಕರೆಗೆ.
40ರಿಂದ 50 ಕ್ವಿಂಟಲ್ ಬೀಳುತ್ತೆ ಮೇಡಮ್ ಒಂದು ಎಕರೆಗೆ. ಅದು ಒಂದು ವರ್ಷ ಒಂದು ಇದಾದಂಗೆ.
ಹ್ಞೂ
ಈಗ ಒಂದೊಂದು ಸರಿ ನಾನು 30 ಕ್ವಿಂಟಲ್ ಬೀಳುತ್ತೆ, ವೆದರ್ ಮೇಲೆ ಹೋಗುತ್ತೆ ಮೇಡಮ್.
ಹ್ಞೂ ಬಿಸಿಲು ಜಾಸ್ತಿ.
ಈ ವರ್ಷ ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಆಯಿತು, ಆಗ ಒಂದು ಸ್ವಲ್ಪ ಕಡಿಮೆ ಇದೆ. ಒಂದೊಂದು ವರ್ಷ 40ರಿಂದ 50 ಕ್ವಿಂಟಲು ಬರುತ್ತೆ ಮೇಡಮ್.
50 ಕ್ವಿಂಟಲ್ ಆಗುತ್ತೆ.
ಬಟ್ ರೈತರು ಆದಾಯ ಇದೆ ಮೇಡಮ್ ಅಡಿಕೆಲಿ, ಅದರಲ್ಲೇನು ಎರಡು ಮಾತಿಲ್ಲ. ಹಾಂ ಹಾಂ,
ಮಾತಿಲ್ಲ, ಆದಾಯ ಇದೆ, ಚೆನ್ನಾಗಿ ಮಾಡ್ಬೋದು, ಲಾಸ್ ಅಂತೂ ಆಗಲ್ಲ.
ಯಾವುದೇ ಬೆಳೆ ಆದರೂ ಮೇಡಮ್, ಈಗ ಬೇರೆ ಏನೇ ಬೆಳೆ ಮಾಡಿದ್ರೂ ಈಗ ನೀರಿಲ್ಲ, ಇನ್ನೊಂದು ಕಡಿಮೆ ಆಯಿತು ಅಂದರೂ ಹೊಂಟೋಯ್ತು.
ಆಗುತ್ತೆ
ಇದು ಹಂಗಲ್ಲ ಮೇಡಮ್, ಒಂದು ನೀರು ಕೊಡಲಿಲ್ಲ ಅಂದರೂ ಒಂದು ವಾರ ಬಿಟ್ಟು ಹೊಡೆದ್ರು ನಡೀತದೆ.
ಆಗುತ್ತೆ,
ಅದೇ ಹಂಗಾಗಿ ಅಡಿಕೆ ತುಂಬ ಆದಾಯ ಇದೆ, ಲಾಭದಾಯಕ.
ಲಾಭದಾಯಕ. ಮತ್ತು ತುಂಬ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ನೀವು ಮೊದಲೇ ಹೇಳ್ದಾಗೆ ಒಂದು 3 ತಿಂಗಳು ಅದ್ರ ಇರಬೇಕು,
ಹಾಗೆ ಹೌದು ಮೇಡಮ್. ಇದು ಬೇಕಾದ್ರೆ ನೀವು ಹೊರಗಡೆ ಕೆಲಸ ಮಾಡ್ಕೊಂಡು ಯಾವ್ದಾರು ಕಂಪ್ನಿಲಿ ಇದ್ಕೊಂಡು 5 ಎಕರೆ ತೋಟನ ಬೇಕಾದ್ರೆ 6 ಎಕರೆ ತೋಟನೂ ವ್ಯವಸಾಯ ಮಾಡಿಸ್ಬೋದು ಮೇಡಮ್.
ಅಡಿಕೆ ವ್ಯಾಪಾರ ಮಾಡ್ಬೋದು. ನೋಡಿ, ಇವರು ಮಂಜುನಾಥ್ ಅವ್ರು ಹೇಳ್ತಾ ಇದ್ದಾರೆ, ನೀವು ಯಾವುದೇ ಒಂದು ಸಾಫ್ಟ್ವೇರ್ ಕಂಪ್ನಿಲ ಎಲ್ಲೇ ಇದ್ರೂ ಆರಾಮಾಗಿ 3 ತಿಂಗಳು ಬಂದು ಕೆಲಸ ಮಾಡಿಬಿಟ್ರೆ ಮುಗೀತು.
3 ತಿಂಗಳು ಮಾಡೋಂಗಿಲ್ಲ ಮೇಡಮ್. ಈಗ ವರ್ಷದಲ್ಲಿ 365 ದಿನದಲ್ಲಿ ನನ್ನ ಪ್ರಕಾರ 60 ದಿನ ಕೆಲಸ ಮಾಡಿದ್ರೆ ಸಾಕು.
60 ದಿನ ಅಂದರೆ 2 ತಿಂಗಳು.
60 ದಿನ ಕಂಟಿನ್ಯೂಸ್ ಆಗೋ ಮಾಡೋಂಗಿಲ್ಲ, 60 ದಿನ ಕಂಟಿನ್ಯೂಸ್ ಆಗೋ ಮಾಡೋಂಗಿಲ್ಲ. ಒಂದು ತಿಂಗ್ಳಿಗೆ ಒಂದ್ಸರಿ, 2 ತಿಂಗ್ಳಿಗೆ ಒಂದ್ಸರಿ ಬಂದು ಬಂದು 2-2 ದಿನ ಕೆಲಸ ಮಾಡೋದ್ರೆ ಆದಾಯ ಮಾಡ್ಬೋದು ಮೇಡಮ್.
ಮನೆ ಮಾಡೋದು.
ಹ್ಞೂ,
ಈಗ ಅವ್ರು ಹೇಳಿದ್ರು ಮಿನಿಮಮ್ 6 ಎಕರೆಗೆ ನಾವು 10 ಲಕ್ಷ, ಇದರಲ್ಲಿ 2 ಲಕ್ಷ ಇನ್ವೆಸ್ಟ್ಮೆಂಟ್ನ ತೆಗೆದಾಕಿದ್ರೆ ನಮ್ಗೆ ಉಳಿಯೋದು 8 ಲಕ್ಷ. ಒಂದು ವರ್ಷಕ್ಕೆ ಮನಸ್ಸು ಮಾಡಿ ನಾವು ಹೇಳಿದ್ರೆ 8 ಲಕ್ಷ ಆದಾಯನ ನೋಡ್ಬೋದು ಅಂತ. ನೀವೇನು ಎಜುಕೇಷನ್ ಮಾಡಿರೋದು?
ನಾನು MBA ಮಾಡಿದ್ದೀನಿ ಮೇಡಮ್.
MBA ಮಾಡಿದ್ದಾರೆ. MBA ಮಾಡಿ ಯಾವ್ದಾದ್ರು ಕಂಪ್ನೀಲಿ ವರ್ಕ್
ವರ್ಕ್ ಮಾಡಿದ್ದೆ ಮೇಡಮ್ ಬೆಂಗಳೂರಲ್ಲಿ. ಫೈನ್ ಕಾಂಪೊನೆಂಟ್ಸ್ ಅಂತಂದ್ಬಿಟ್ಟು ಅಲ್ಲಿ ಹೆಬ್ಬಗೋಡಿಲಿ ಕೆಲಸ ಮಾಡಿದ್ದೆ ಮೇಡಮ್.
ಹಾಂ ಹಾಂ
ಒಂದು ವರ್ಷ ಮಾಡಿದೆ.
ಹಾಂ ಸೆಟ್ ಆಗಲಿಲ್ಲ.
ಯಾಕೋ ಅಲ್ಲಿ ನಮಗೆ ಸೆಟ್ ಆಗಲಿಲ್ಲ. ಬಂದ್ಬಿಟ್ಟು ಪರ್ಸ್ನಲಾಗಿ ನಮ್ಮದು ಇಟ್ಕೆ ಬಿಸ್ನೆಸ್ ಎಲ್ಲ ಇದೆ, ಇಟ್ಕೆ ಫ್ಯಾಕ್ಟ್ರಿ ಎಲ್ಲ ಇದೆ.
ಹಾಂ, ಇಟ್ಟಿಗೆ ಫ್ಯಾಕ್ಟ್ರಿನೂ ಇದೆ.
ಹಾಂ, ಇಟ್ಕೆ ಫ್ಯಾಕ್ಟ್ರಿ ಇದೆ, ಮತ್ತು ಅಡಿಕೆ ಮಾಡ್ತೀವಿ, ಮತ್ತು ವಾಣಿಜ್ಯ ಬೆಳೆ ಶುಂಠಿ, ಹೊಗೆ ಸೊಪ್ಪು ಎಲ್ಲ ಥರನೂ ಮಾಡ್ತೀವಿ ಮೇಡಮ್.
ಹ್ಞೂ, ಎಲ್ಲ ಮಾಡ್ತೀರಾ. ಏನೇ ಓದಿದ್ರು ಜಮೀನು ಇದ್ದರೆ ಸಾಕು, ಇದು ಆರಾಮ್ ಕೆಲಸ, ಯಾರ ಕೈ ಕೆಳಗಡೆ ಕೆಲಸ ಮಾಡೋಂಗಿಲ್ಲ, ಏನಿಲ್ಲ, ಆರಾಮಾಗಿ ನಮ್ಮದೇ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಹೌದು ಹೌದು. ಡಿವೈಡ್ ಮಾಡಿದ್ವಲ್ಲ, ಅದು ಒಣಗಿರೋ ಅಡಿಕೆ ಮೇಡಮ್ ಇದು.
ನೀವು ಅಡಿಕೆ ಇದು ಒಣಗಿರೋ ಅಡಿಕೆ ಅಂತಂದರೆ ಇದು ಕೆಂಪಗಿರೋದು, ಅರಿಶಿನ ಕಲರ್ ಇದೆ, ಅಂದರೆ ತುಂಬ ಬಲ್ತಿರೋದು.
ಹಾಂ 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 ಹ್ಞೂ,
ಅದನ್ನೆಲ್ಲ ತಗೊಬಂದು ಈ ಥರ ಹಾಕ್ತೀರಾ. ಇದು ಒಣಗಿ ಒಣಗಿ ಆ ಥರ ಈ ಥರ ಆಗಿದೆ ಅಲ್ಲ, ಈ ಥರ ಆಗಿದೆ ಅಂದರೆ ತೆಂಗಿನಕಾಯಿ ತಳ್ಳಾಗಿ ಅಳ್ಳಾಡೋದಲ್ಲ, ಆ ಥರ ಆಗುತ್ತೆ, ಆ ಥರ ಆಗುತ್ತೆ.
ಇನ್ನೂ ಫುಲ್ಲು ತಳ್ಳಾಗೋಗ್ಬಿಡುತ್ತೆ ಮೇಡಮ್. ಒಣಗಿದ್ರೆ ಒಳಗಡೆ ಎಲ್ಲ ಅಳ್ಳಾಡುತ್ತೆ, ಅಳ್ಳಾಗುತ್ತಲ್ಲ ಆ ಥರ ಆಗುತ್ತೆ. ಹಾಂ,
ಇದು ಹೇಗೆ ಸರ್ ಇದು ಕುಂಟಾಲ್ಗೆಲ್ಲ ಎಷ್ಟಿದೆ ಇದು?
ಕ್ವಿಂಟಲ್ಗೆ ಇವತ್ತೆಲ್ಲ ಮೇಡಮ್ ಇದು ಅದೇ ಇವಾಗೆಲ್ಲ 120 ರೂಪಾಯಿ ಐತಂತೆ KG.
ಕುಂಟಾಲ್ಗೆ 12,000, ಒಂದು ಕ್ವಿಂಟಲ್ಗೆ 12,000.
ಕ್ವಿಂಟಲ್ಗೆ 12,000. 12,000 ನಮ್ಗೆ 12,000 ಇದ್ದರೆ ಲಾಸ್ ಆಗುತ್ತೆ ಮೇಡಮ್.
ಹಾಂ ಹಾಂ
ಒಟ್ಟಿನಲ್ಲಿ ಇನ್ನೊಂದು ಕೆಲವೇ ದಿನದಲ್ಲಿ, ಇನ್ನೊಂದು ತಿಂಗಳಲ್ಲಿ 150 ರೂಪಾಯಿಗೆ 15,000 ರೂಪಾಯಿಗೆ ಹೋಗ್ಬೋದು ಅಂತ ಹೇಳಿದ್ದಾರೆ.
15. ಇದನ್ನ ಇಟ್ಕೊಂಡ್ರೆ ಏನೂ ಆಗಲ್ಲ.
ಇಲ್ಲ ಮೇಡಮ್, 1 ಇಯರ್ ಗಂಟೆ ಇಟ್ಕೋಬೋದು.
1 ಇಯರ್ ಇಡ್ಬೋದು.
1 ಇಯರ್ ಗಂಟೆ. ಆಮೇಲೆ 1 ಇಯರ್ ಆದಮೇಲೆ ಒಂದು ಸ್ವಲ್ಪ ಅದು ಒಳಗಡೆ ಕುಟ್ಟು ಹೊಡೀತದೆ ಅಂತಾರಲ್ಲ, ಅದು ಬಂದ್ಬಿಡುತ್ತೆ ಅಷ್ಟೇ.
ಹ್ಞೂ ಆ ಥರ ಇರುತ್ತೆ.
1 ಇಯರಲ್ಲೇ ಆರಾಮ್ಸೆ ಇಟ್ಕೋಬೋದು.
ಹಾಗಾಗಿ ಈಗ ಈ 1.5 ವರ್ಷ ಇಟ್ಕೋತಾರೆ.
ಒಂದೊಂದು ವರ್ಷ ಇಟ್ಕೋತಾರೆ. ಹಾಂ
ಈಗ ಎಷ್ಟು ಕ್ವಿಂಟಲ್ ಇದೆ ಇಲ್ಲಿ ಅಂದಾಜು?
ಮೇಡಮ್, ಅಲ್ಲೊಂದು 12 ಟನ್ ಇದೆ ಮೇಡಮ್.
12 ಟನ್ನು.
ಈಗ ಇದು ಒಂದು 1 ಟನ್ ಅಂದ್ರೆ ಒಂದು 12 13 ಟನ್ ಅಡಿಕೆ ಇದೆ.
ಸೌದೆ ಒಲೆಯಲ್ಲಿ ಬೇಯಿಸಿ ಮತ್ತು ಒಣಗಿಸಿರೋದು ಅಡಿಕೆ ಅಲ್ಲ ಇದು?
ಹೌದು ಮೇಡಮ್,
ಹಾಂ, ಬೇಯಿಸಿ ಒಣಗಿಸಿರೋ ಅಡಿಕೆನ ಇಲ್ಲಿ ತಂದು ಹಾಕಿದ್ದೀರಾ.
ಹೌದು. ಇದೇ ಅಡಿಕೆನ ಈಗ ನಾವು ಸೇಲ್ ಮಾಡೋದು ಮೇಡಮ್, ನೇರವಾಗಿ ಈಗ ಸೇಲ್ ಮಾಡೋದು.
ಇದೇನೇ ನೇರವಾಗಿ ಮಾರ್ಕೆಟಿಂಗ್ ಕೊಡ್ತೀರಾ? ಹ್ಞೂ
ಈಗ ಉದಾಹರಣೆಗೆ ನೀವು ಹೇಳಿದ್ರಿ, ಒಂದು ಈಗ ಇದರಲ್ಲಿ ಅಡಿಕೆಲಿ ಡಿವೈಡ್ ಮಾಡ್ಬೋದು ಮೇಡಮ್.
ಹ್ಞೂ ಹ್ಞೂ ಇದನ್ನು ಡಿವೈಡ್ ಮಾಡಬೇಕಾ, ಆರಿಸ್ಬೇಕಾ ಇದನ್ನ?
ಈಗ ನೀವು ಹೇಳಿದ್ರಿ, ಈಗ ಡಿವೈಡ್ ಮಾಡಲ್ಲ, ಮುಂಚೆ ಆಗಿದ್ರೆ ಡಿವೈಡ್ ಮಾಡ್ತಿದ್ದೆ ಮೇಡಮ್.
ಹಾಂ ಹ್ಞೂ ಈಗ ಇಲ್ಲಿ ಬ್ರೌನ್.
ಈ ಅಡಿಕೆನ ಕಟ್ ಮಾಡಿದ್ರೆ, ನೀವು ಕಟ್ ಮಾಡಿದ್ರೆ ಬೆಲೆ ಜಾಸ್ತಿನಾ ಅಂತ ಕೇಳಿದ್ರಿ.
ಹಾಂ
ಕಟ್ ಮಾಡಿದರೆ ಬೆಲೆ ಹೆಂಗೆ ಜಾಸ್ತಿ ಆಗ್ತಿತ್ತು ಅಂದರೆ, ಈ ಥರ ಅಡಿಕೆ ಎಲ್ಲ ಕಟ್ಟಾಗಿತ್ತಿದ್ರೆ ಇದಕ್ಕೆಲ್ಲ ಇವತ್ತು ಮಾರ್ಕೆಟಲ್ಲಿ 50,000 51,000 ಇದೆ ಮೇಡಮ್.
ಹ್ಞೂ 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 ಕ್ವಿಂಟಲು.
ಇದೇ ಅಡಿಕೆ ಕ್ವಿಂಟಾಲು, ಈ ಅಡಿಕೆಗೆ
ಹ್ಞೂ ಹ್ಞೂ
65ರಿಂದ 70,000 ಇದೆ.
ಅಂದರೆ ಇದಕ್ಕೇನೆ ಜಾಸ್ತಿ.
ಇದಕ್ಕೆ ಜಾಸ್ತಿ. ಬಟ್ ನಾವು ಇಲ್ಲಿ ಲಂಸಮಾಗಿ ಇವತ್ತು ಇದನ್ನು 49,000 ರೂಪಾಯಿಗೆ ಅಡಿಕೆ ಮಾರ್ತೀವಿ ಒಂದು ಕ್ವಿಂಟಾಲು.
ಒಂದು ಕ್ವಿಂಟಲ್ 49,000 ರೂಪಾಯಿ ಮಾಡ್ತೀವಿ ಅಂದರೆ ಒಟ್ಟು ಟೋಟಲ್ ಆಗಿ ಡಿವೈಡ್ ಮಾಡಿದೆ.
ಹೌದು, ಹಾಂ, ಟೋಟಲಾಗಿ. ಬಟ್ ಈ ಕಟ್ ಮಾಡಿದ್ರೆ ಪ್ರಾಫಿಟ್ ಇದೆ, ಮಾರ್ಕೆಟು ಇದಕ್ಕೆ ಮಾರ್ಕೆಟ್ ಇಲ್ಲ, ಇದಕ್ಕೆ ಮಾರ್ಕೆಟ್ ಇದೆ.
ಹ್ಞೂ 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 ಇದಕ್ಕೆ ಮಾರ್ಕೆಟ್ ಇಲ್ಲ, ಇದಕ್ಕಿದೆ.
ಹಾಗಾಗಿ ಕಟ್ ಮಾಡೋದು ಬೇಡ ಅಂದ್ಬಿಟ್ಟು ಇದು ಸಖತ್ತು ಎಳೆಯೋದು ಅಂತ.
ಅಂದರೆ ಇದು ಜಾಸ್ತಿ ಬಲ್ತಿರೋದು ಅಂತನಾ? ಏನಿದು ಎಳೆದು ಎಳಸ್ಗೆ ರೇಟ್ ಜಾಸ್ತಿನಾ?
ಎಳ್ಸು ಇದ್ದರೆ ಎಳ್ಸ್ಗೆ ರೇಟ್ ಜಾಸ್ತಿ ಮೇಡಮ್.
ಜಾಸ್ತಿ. ಹ್ಞೂ ಇಳುವರಿ ಬರಲ್ಲ ಅಂತ.
ಯಾಕೆಂದರೆ ಇದು ಕ್ವಿಂಟಲ್ಗೆ ಇಳುವರಿ ಬರಲ್ಲ. ಹಾಂ, ಇಳುವರಿ ಜಾಸ್ತಿ ಬರಲ್ವಲ್ಲ, ಅದಕ್ಕಾಗಿ ಕಡಿಮೆ ಇಳುವರಿ ಬರೋದ್ರಿಂದ ಈಗ ಒಂದು ಕ್ವಿಂಟಲ್ ಅಡಿಕೆನ ಬೇಯಿಸಿದ್ರೆ ನಾವು 12ರಿಂದ 13 kg ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದೇ ಎಳ್ಸು ಅಡಿಕೆ ಕೆಡಿಕ ಬಂದು ನೀವು ಬೇಯಿಸಿದ್ರೆ 6ರಿಂದ 7 kg ಬರುತ್ತೆ.
ಹಾಂ ಓಹೋ, ರೇಟ್ ಜಾಸ್ತಿ.
ಹಾಗಾಗಿ ಇದಕ್ಕೆ ರೇಟ್ ಜಾಸ್ತಿ. ಇದೇ ಥರ ಅಡಿಕೆ ನಾನು ನೀವು ಕೆಡಗಿದ್ರೆ, ತಾವು ಬಂದರೆ ಮನೆಗೆ ಈ ಅಡಿಕೆ 12ರಿಂದ 13 kg, 14 kg ಬರುತ್ತೆ ಈ ಥರ ಅಡಿಕೆ ಹಾಕಿದ್ರೆ ಪ್ರತಿ kgಗೆ, ಕ್ವಿಂಟಲ್ಗೆ, ಆಯಿತಾ?
ಹ್ಞೂ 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 13 kg. ಹಾಂ, ಇಳುವ ಕುಂಟಾಲ್ಗೆ. ಹ್ಞೂ
ಹಾಗಾಗಿ ಇದಕ್ಕೆ ರೇಟ್ ಜಾಸ್ತಿ, ಇದಕ್ಕೆ ರೇಟ್ ಕಡಿಮೆ.
ರೇಟ್ ಕಮ್ಮಿ ಅಂತ
ನಾವೀಗ ಮಾರ್ಕೆಟು ಯಾರು ಇಲ್ಲಿ ಆ ಥರ ಇಲ್ಲದ್ರಿಂದ ಎಲ್ಲ ಒಟ್ಟಿಗೆ ಹಾಕ್ತೀವಿ.
ಒಟ್ಟಿಗೆ ಹಾಕ್ತೀರಾ?
ಹ್ಞೂ, ಒಂದು 49,000 ಮೇಡಮ್.
49 ಕ್ವಿಂಟಲ್ಗೆ 49,000 ಥರ ಕೊಡ್ತೀರಾ.
ಹಾಂ, 49,000 ರೂಪಾಯಿ ಒಂದು ಕ್ವಿಂಟಲ್ಗೆ ಇವಾಗ ಕೊಡ್ತೀವಿ.
ಹಾಂ, ಕ್ವಿಂಟಲ್
ಮತ್ತೆ ಮಾರ್ಕೆಟು ಒಂದು ಸರಿ ಅಪ್ ಆಗುತ್ತೆ, ಒಂದು ಸರಿ ರೇಸ್ ಆಗುತ್ತೆ.
ಡೌನ್ ಆಗುತ್ತೆ ಇದು ಕೂಡ.
48,000 ರೂಪಾಯಿಗೂ ಕೊಟ್ಟಿದ್ದೀನಿ, 48.5 ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಇವತ್ತೇನೋ 49ಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ.
ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತು.
ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ ಮೇಡಮ್.
ಇಲ್ಲಿ ಅಂದಾಜು ಎಷ್ಟು ಕ್ವಿಂಟಲ್ ಇದೆ ಇಲ್ಲಿ ಅಂದಾಜು?
ಇವಾಗ ನಾನು ಹೆಚ್ಚು ಕಮ್ಮಿ ಒಂದು 2 ಟನ್ನು ನಾನು ಹೇಳ್ತಾ ಇರೋದು, 25 ಕ್ವಿಂಟಲ್ ಇದೆ.
2.5 ಟನ್ನು. 25 ಕ್ವಿಂಟಾಲ್ ಇದೆ.
ಹಾಂ ಹ್ಞೂ
2.5 ಟನ್ ಅಂದರೆ 25 ಕ್ವಿಂಟಾಲ್.
ಇಲ್ಲಿ 25 ಕ್ವಿಂಟಾಲ್ ಇದೆ. ಕ್ವಿಂಟಾಲ್ಗೆ 49,000 ರೂಪಾಯಿ ಅಂತ ಲೆಕ್ಕ ಹಾಕಿದ್ರು 12,25,000 ರೂಪಾಯಿ ಇದೆ. ಇಲ್ಲಿ 12,25,000 ರೂಪಾಯಿ ನಿಮ್ಮ ಹತ್ರ ಇದೆ ಈಗ.
ವ್ಯಾಪಾರ ಇಲ್ಲ, ಮಾಡೋದು ಹೇಗೆ? ಮತ್ತು ನಾನು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೀನಿ, ಮಾಡಿಸೋರು ಯಾರೂ ಇಲ್ಲ ಅನ್ನೋರಿಗೆ ಇದೊಂದು ಅಡಿಕೆ ವ್ಯಾಪಾರ ಭಾಳ ಒಂದು ಚೆನ್ನಾಗಿ ಒಗ್ಗುತ್ತೆ ಅಂತ ಹೇಳ್ಬೋದು ಅಲ್ವಾ?
ಹಾಂ ಹೌದು.
ಚೆನ್ನಾಗಿ ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು.
ಏನೇ ಮಾಡಿದ್ರು ಮೇಡಮ್ ಶ್ರದ್ಧೆಯಿಂದ ಮಾಡಬೇಕು, ನಿಷ್ಠೆಯಿಂದ ಮಾಡಿದ್ರೆ ಎಲ್ಲದರಲ್ಲೂ ಪ್ರತಿಫಲ ಇದ್ದೇ ಇರುತ್ತೆ ಮೇಡಮ್.
ಹ್ಞೂ ಹೌದು. ಆದಾಯ ಅಂತ ಬಂದೆ ಸಿಕ್ಕೇ ಸಿಗುತ್ತೆ.
ಏನಂದರೆ ಭೂಮಿಗೆ ನಂಬಿ ನಾವು ದುಡ್ಡು ಹಾಕಿದ್ರೆ ಒಂದು ವರ್ಷ ಕೊಡ್ತಾರೆ, ಒಂದು ವರ್ಷ ಕೊಡಲ್ಲ.
ಕೊಡಲ್ಲ,
ಬಟ್ ಹಾಕಿದೆ ಅಂತೂ ಮೋಸ ಇಲ್ಲ ಮೇಡಮ್, ಯಾವತ್ತಿದ್ರೂ ಲಾಭ ಬಂದೇ ಬರುತ್ತೆ.
ಲಾಭ ಬಂದೇ ಬರುತ್ತೆ.
ಬಟ್ ಒಂದು ವರ್ಷ ಹೋಯ್ತಲ್ಲ ಅಂದ್ಬಿಟ್ಟು ಕೈ ನಿಲ್ಲಿಸಬಾರ್ದು, ಪ್ರತಿ ವರ್ಷ ಪ್ರಯತ್ನ ಮಾಡ್ತಾನೇ ಇರಬೇಕು.
ಪ್ರಯತ್ನ ಪಡಬೇಕು.
ಪ್ರಯತ್ನ ಮಾಡ್ತೀರೆ ಆದಾಯ ಅಂತೂ ಖಂಡಿತ ಇದೆ.
ಬರು ಆಗಸ್ಟಲ್ಲೆಲ್ಲ ಮಳೆ ಬಂತು, ನೀವಾಗ ಏನು ಕುಯ್ಲ್ ಮಾಡ್ತಾಯಿದ್ರೆ ಆವಾಗಲೂ ಪ್ರಾಬ್ಲಮ್ ಆಗಿದೆ ಅಲ್ಲ?
ಹ್ಞೂ, ತುಂಬ ಪ್ರಾಬ್ಲಮ್ ಆಯಿತು ಮೇಡಮ್, ತುಂಬ ಕಷ್ಟ.
ಹೌದು, ಮಧ್ಯದಲ್ಲಿ ಮಳೆ ಬಂದ್ಬಿಟ್ರೆ ತುಂಬ ಕಷ್ಟ. ಆವಾಗ ಒಣಗಿಸಲ್ಲ ನೀವು, ಸಾಕಾಗಲ್ಲ.
ಒಣಸೋಕ್ಕೆ ಜಾಗ ಸಾಕಾಗಲ್ಲ, ಮತ್ತೆಲ್ಲ ಫಂಗಸ್ ಬರುತ್ತೆ. ಫಂಗಸ್ ಎಲ್ಲ ಮತ್ತೆ ಅವರು ಫಂಗಸ್ ಎಲ್ಲ ಸಪ್ರೇಟಾಗಿ ಇಟ್ಟಿರ್ತೀವಿ ಮೇಡಮ್, ಮತ್ತೆ ಅದಕ್ಕೆ ಬಣ್ಣ ಕಟ್ಟಿ ಮತ್ತೆ ಹಾಕ್ತೀವಿ.
ಫಂಗಸ್ ಬಂದಿಂದ ಏನು ಮಾಡ್ತೀರಾ ನೀವು? ಬಣ್ಣ ಕಟ್ಟಿ ಮತ್ತೆ ಹಾಕ್ತೀರಾ.
ಹ್ಞೂ,
ಅಡಿಕೆ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ರಿ. ಅಂದರೆ ಹೇಗೆ ತೊಗೊಂಬರ್ತೀರಾ ನೀವು, ಹೇಗೆ ಅಲ್ಲಿ ಮಿಷನ್ಗೆಲ್ಲ ಹಾಕಿ ಡಿವೈಡ್ ಮಾಡೋದು ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ರಿ. MBA ಮಾಡಿದ್ದಾರೆ ಮಂಜುನಾಥ್ ಅವರು, ಕೆಲಸನೂ ಕೂಡ ಮಾಡಿದ್ದಾರೆ ಕಂಪ್ನಿಯಲ್ಲಿ. ಆದರೆ ಯಾಕೋ ಅದು ಸೂಟ್ ಆಗಲಿಲ್ಲ ಅಂತ ಬಂದು ಅಡಿಕೆ ವ್ಯಾಪಾರ ಮಾಡಿ ಚೆನ್ನಾಗಿ ಲಾಭದಾಯಕವಾಗಿ ಲಾಭನೂ ಕೂಡ ಮಾಡಿದ್ದಾರೆ. ಬಹುಶಃ ಅವರು ಕಂಪ್ನಿಲಿ ಇಷ್ಟು ಆದಾಯ ಮಾಡೋಕ್ಕಾಗ್ತಿರ್ಲಿಲ್ಲ ಅನ್ಸುತ್ತೆ ನೀವು ಇಷ್ಟು ಬೇಗ.
ಇಲ್ಲ ಮೇಡಮ್, ನಾನು ಈಗ ಕಂಪ್ನಿಲಿ ಒಂದು 25,000 30,000 ಕೊಡ್ತಿದ್ರು ಮೇಡಮ್.
ನಿಜ ಆಗ್ತಿರ್ಲಿಲ್ಲ, ಕೊಡ್ತಾಯಿದ್ರು.
ಹಾಂ, 30,000ಕ್ಕೆ ವರ್ಷಕ್ಕೆ ಏನು 12 ತಿಂಗಳು ಕೆಲಸ ಮಾಡಿದ್ರೆ ಒಂದು 3,60,000 ಆಗ್ತಿತ್ತಾ ಅಷ್ಟೇ.
ಹಾಂ ನಿಮ್ಮ ಖರ್ಚೆಲ್ಲ ಕಳೆದು ನಿಮ್ಗೆ ಅಷ್ಟು ಸಿಗ್ತಾ ಇರಲಿಲ್ಲ.
ನಾವು ಇದರಲ್ಲೆಲ್ಲ ಆದಾಯ ಇದೆ ಮೇಡಮ್, ಮಾಡಬೇಕು ಅಷ್ಟೇ.
ಅದೇ
ಮಾಡಿದ್ರೆ ಯಾಕೆ ಆದಾಯ ಏನೋ ಆ ಥರ ಏನಿಲ್ಲ, ಒಂದು ವರ್ಷ ಆಗುತ್ತೆ, ಒಂದು ವರ್ಷ ಆಗಲ್ಲ ಅಷ್ಟೇ.
ಒಂದು ವರ್ಷ ಆಗಲ್ಲ ನೀವು ಹೇಳ್ದಂಗೆ.
ಬಟ್ ಮೋಸ ಅಂತೂ ಇಲ್ಲ ಮೇಡಮ್. ಬಟ್ ಕಂಪ್ನಿಲಿ ಇರೋದಕ್ಕಿಂತನೂ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಲಾಭದಾಯಕ ಆರಾಮ್.
ಅಲ್ಲಿ ಒಬ್ಬರು ಗುಂಟೆ ಕೆಲಸ ಮಾಡ್ತಿದ್ದೆ, ಇಲ್ಲೇ ನಾನೇ ಒಂದು 30ರಿಂದ 40 ಜನಕ್ಕೆ ಕೆಲಸ ಕೊಡ್ತಿದ್ದೀನಿ ಮಾಡ್ತೀನಿ.
ಕೆಲಸ ಕೊಟ್ಟಿದ್ದಾರೆ,
ಅದೇ ಮೇಡಮ್, ನಮ್ಮದು ವಾರಕ್ಕೆ ಕಮ್ಮಿ ಅಂದರೂ 70,000 ರಿಂದ 80,000 ಪೇಮೆಂಟ್ ಆಗುತ್ತೆ ಮೇಡಮ್ ಒಂದು ವಾರಕ್ಕೆ.
ಪೇಮೆಂಟ್ ಆಗುತ್ತೆ ಒಂದು ವಾರಕ್ಕೆ.
ಹಾಂ.
ಇವತ್ತಿನ ನಮ್ಮ ರೈತ ಯುವಕ ಮಂಜುನಾಥ್ ಅವರು ಅಡಿಕೆ ವ್ಯಾಪಾರದ ಬಗ್ಗೆ ಸವಿವರವಾಗಿ ವಿವರಣೆ ನೀಡಿದರೆ, ನೀವು ಕೂಡ ಈ ಥರ ವ್ಯಾಪಾರ ಮಾಡೋದಾದರೆ ಹೆಚ್ಚಿನ ಮಾಹಿತಿಗಾಗಿ ಇದನ್ನು ನೋಡ್ಬೋದು ಅಂತ ಹೇಳ್ತಾ ಇವರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಹಾಕಿರ್ತೀನಿ. ಯಾರಾದರೂ ಕೂಡ ಅಡಿಕೆ ಬೆಳೆ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದರೆ ಅವ್ರನ್ನ ಕೇಳಿ ಪಡ್ಕೊಳ್ಳಿ ಅಂತ. ಧನ್ಯವಾದ ನಿಮಗೆ, thank you. ಎಲ್ಲನೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಹೇಳಿದ್ದೀರಾ, thank you so much ನಿಮಗೆ. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.